Hi friends, welcome back to my YouTube channel. ಇವತ್ತು ನಾನು ನಿಮಗೆ ಒಂದು ಸ್ನ್ಯಾಕ್ಸ್ ರೆಸಿಪಿನ ಹೇಳ್ಕೊಡ್ತಾ ಇದ್ದೀನಿ. ಇವಾಗ ಈ ಸೀಸನ್ನಲ್ಲಿ ಸಿಗೋವಂಥ ಕಾಳು ಯಾವುದಪ್ಪ ಅಂದರೆ ಅವರೆಕಾಳು. ಅದರಿಂದ ಬೇಳೆ ಮಾಡಿಕೊಂಡು ಒಂದು ಸ್ನ್ಯಾಕ್ಸ್ ರೆಸಿಪಿನ ರೆಡಿ ಮಾಡ್ಕೊಬೋದು. ಬಿಫೋರ್ ಒನ್ ನೈಟು ನಾವು ಅವರೆಕಾಳನ್ನ ನೆನೆ ಹಾಕ್ಕೊಂಡು ಅದನ್ನು ಬೇಳೆ ಮಾಡಿಕೊಂಡು ಒಂದು ಟೂ ಮಿನಿಟ್ಸ್ ಅದನ್ನು ಡ್ರೈ ಮಾಡ್ಕೊಬೇಕು. ನೆಕ್ಸ್ಟ್ ಅದಕ್ಕೆ ಕಡಲೆ ಬೀಜ, ಕಡಲೆ ಮತ್ತು ಎರಡು ಬೆಳ್ಳುಳ್ಳಿ ಇಷ್ಟನ್ನು ಇಟ್ಕೊಂಡು ಎಣ್ಣೆ ಕಾಯಕ್ಕೆ ಇಟ್ಕೊಂಡು ನಾವು ಬೇಳೆ ಮಾಡ್ಕೊಂಡಿರೋ ಅಂತಹ ಅವರೆ ಬೇಳೆನ ಚೆನ್ನಾಗಿ ಅದನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಬೇಕು. ಒಂದು ಸ್ವಲ್ಪ ಅಂದರೆ ಒಂದು ಫಿಫ್ಟೀನ್ ಮಿನಿಟ್ಸ್ ಫಿಫ್ಟೀನ್ ಮಿನಿಟ್ಸ್ ಅದನ್ನು ಚೆನ್ನಾಗಿ ಬೇಯೋ ಥರ, ಕ್ರಿಸ್ಪಿ ಆಗೋ ಥರ ನಾವು ಅದನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಕರಿಬೇಕು. ಇದಕ್ಕೆ ನಾವು ಎಕ್ಸ್ಟ್ರಾ ಅಡಿಷ್ನಲ್ ಆಗಿ ಅವಲಕ್ಕಿ ಮತ್ತು ಈ ಖಾರ ಬರುತ್ತಲ್ಲ, ಕಾಂಗ್ರೆಸ್ ಕಡಲೆ ಬೀಜದ ಥರ ಖಾರ, ಆ ಥರದ್ದು ಸಹ ನಾವು ರೆಡಿ ಮಾಡಿಕೊಂಡು ಅಡಿಷ್ನಲಿ ಹಾಕೊಬೋದು. ನಮಗೆ ಬೇಡ, ಸಿಂಪಲಾಗಿರಲಿ ಅಂದರೆ ನಾನು ಇವಾಗ ವೀಡಿಯೋ ತೋರಿಸ್ತಾ ಇದ್ದೀನಲ್ಲ, ಈ ಥರ ಸಿಂಪಲಾಗಿ ಮಾಡ್ಕೊಬೋದು. ಮತ್ತು ಉಪ್ಪು ಮತ್ತು ಅಚ್ಚ ಖಾರದ ಪುಡಿ. ಇವಾಗ ನೋಡಿ ಫ್ರೈ ಆಗಿದೆ. ಇಷ್ಟು ಫ್ರೈ ಆದರೆ ಸಾಕು. ನಮಗೆ ಗ್ರೀನ್ ಥರನೇ ಕಾಣಿಸ್ತಾ ಇರುತ್ತೆ, ಬಟ್ ನಾವು ಸ್ವಲ್ಪ ಅದನ್ನು ಚೆಕ್ ಮಾಡಬೇಕು ಬೆಂದಿದೆಯಾ ಇಲ್ವಾ ಅಂತ. ನೆಕ್ಸ್ಟ್ ಅದೇ ರೀತಿ ನಾವು ಮೊದಲೇ ತೋರಿಸ್ತಿರೋ ಹಾಗೆ ಕಡಲೆ ಬೀಜನೂ ಸಹ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇದು ಸಹ ಚೆನ್ನಾಗಿ ಕ್ರಿಸ್ಪಿ ಆಗೋ ಥರ ಕಡಲೆ ಬೀಜನೂ ಫ್ರೈ ಮಾಡ್ಕೊಬೇಕು. ನೆಕ್ಸ್ಟ್ ಇದಕ್ಕೆ ಅವಲಕ್ಕಿ ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕು. ಇದನ್ನು ನಾವು ಈಗ ಫ್ರೈ ಮಾಡಿರೋದೆಲ್ಲನೂ ಸಹ ಒಂದು ಬೌಲ್ಗೆ ಹಾಕ್ಕೊಂಡು ಅದು ಸ್ವಲ್ಪ ಆರೋವರೆಗೂ ಸಹ ಇಟ್ಕೊಬೇಕು. ಮಿಕ್ಸ್ ಮಾಡ್ಕೊಬೇಕಲ್ಲ ನೋಡಿ, ಈ ಥರ ಇಟ್ಕೊಂಡು ನೋಡಿ ಬೆಂದಿದೆ ಅಂತ ಗೊತ್ತಾಗುತ್ತೆ, ವಿಡಿಯೋದಲ್ಲೇ ಕಾಣಿಸ್ತಾ ಇದ್ದೆ. ಅದು ಚೆನ್ನಾಗಿ ಡಿವೈಡ್ ಆಗ್ತಾ ಇರುತ್ತೆ ಬೆಂದಿರಬೇಕಾದ್ರೆ ಕಾಳು. ಮತ್ತು ಸ್ವಲ್ಪ ಆರಿದ ಮೇಲೆ ಅದು ಸೌಂಡ್ ಕೇಳುತ್ತೆ ಚೆನ್ನಾಗಿ ಬೆಂದಿದೆ ಅಂತ. ಕಡಲೆ ಬೀಜ ಹುರ್ಕೊಂಡು ಮತ್ತು ಅವಲಕ್ಕಿನೂ ಸಹ ಎಣ್ಣೆಲಿ ಫ್ರೈ ಮಾಡ್ಕೊಬೇಕು. ಇವಾಗ ಕಡಲೆ ಬೀಜನೂ ಸಹ ಚೆನ್ನಾಗಿ ಫ್ರೈ ಆಗಿದೆ. ನೀಟಾಗಿ ಎಣ್ಣೆನ ಸೋರಿಸ್ಕೊಂಡು ನೆಕ್ಸ್ಟು ಕಡಲೆನ ನಾವು ಈ ಥರ ಫ್ರೈ ಮಾಡ್ಕೊಬೇಕು. ಕಡಲೆನ ಒಂದು ತ್ರೀ ಮಿನಿಟ್ಸಲ್ಲಿ ಫ್ರೈ ಆಗಿಬಿಡುತ್ತೆ, ಯಾಕಂದರೆ ಎಣ್ಣೆ ತುಂಬಾ ಕಾದಿರುತ್ತೆ ನಾವು ಫಸ್ಟು ಫ್ರೈ ಮಾಡಿರೋದ್ರಿಂದ. ಅದಕ್ಕೆ ಬೇಗನೆ ನಾವು ತೆಗೆದ್ಬಿಡಬೇಕು ಕಡಲೆನ, ಅದು ಬೇಗ ಫ್ರೈ ಆಗಿಬಿಡುತ್ತೆ. ನೆಕ್ಸ್ಟ್ ಇವಾಗ ಕಡಲೆನೂ ಸಹ ಚೆನ್ನಾಗಿ ಫ್ರೈ ಆಗಿದೆ, ಅದನ್ನು ಸಹ ಎಣ್ಣೆನ ನೀಟಾಗಿ ಸೋರಿಸ್ಕೊಬೇಕು. ನೆಕ್ಸ್ಟ್ ಅದ್ರ ಜೊತೆಗೆ ಅವಲಕ್ಕಿ ಅವಲಕ್ಕಿ ಹಾಕಿರೋ ಅವಲಕ್ಕಿನ ನಾವು ಒಂದು ಚಿಕ್ಕ ತೂತು ಇರೋವಂತಹ ಜಾಲರಿಲಿ ನಾವು ಅವಲಕ್ಕಿನ ಫ್ರೈ ಮಾಡ್ಕೊಬೇಕು. ಎಣ್ಣೆ ಒಳಗಡೆನೆ ಹಾಕ್ಕೊಂಡ್ರೆ ಅದನ್ನು ಎತ್ಕೊಳ್ಳೋದಕ್ಕೆ ಆಗಲ್ಲ.
ಅದಕ್ಕೋಸ್ಕರ ಈ ಥರ ಜಾಲರಿಲಿ ಹಾಕ್ಕೊಂಡು ಎಣ್ಣೆ ಒಳಗಡೆ ಇಟ್ಟು ಅದನ್ನು ಫ್ರೈ ಮಾಡ್ಕೊಬೇಕು. ಆಗೂ ಸಹ ಸ್ವಲ್ಪ ಎಣ್ಣೆ ಒಳಗಡೆ ಹೋಗೇ ಹೋಗುತ್ತೆ, ಪರವಾಗಿಲ್ಲ. ಈ ಥರ ಫ್ರೈ ಮಾಡ್ಕೊಬೇಕು. ನಾನಿಲ್ಲಿ ಕ್ವಾಂಟಿಟಿ ಸ್ವಲ್ಪ ಕಡಿಮೆ ಹಾಕಿದರೆ, ಸ್ವಲ್ಪ ಜಾಸ್ತಿ ಅವಲಕ್ಕಿನ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟು ಫೈನಲಾಗಿ ಫ್ರೈ ಮಾಡುವಂಥದ್ದು ಬೆಳ್ಳುಳ್ಳಿ. ಅದನ್ನು ಸಹ ಇದೇ ಥರ ನಾವು ಯಾವುದಾದ್ರೂ ಒಂದು ಜಾಲರಿಲಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಚಿಕ್ಕ ಚಿಕ್ಕ ಅಂತ ಇರೋವಂತಹ ಪದಾರ್ಥಗಳನ್ನ ಈ ಥರ ಜಾಲರಿಯಲ್ಲಿ ಫ್ರೈ ಮಾಡ್ಕೊಬೇಕು. ಅದನ್ನು ಡೈರೆಕ್ಟಾಗಿ ನಾವು ಎಣ್ಣೆಯಲ್ಲೇ ಹಾಕ್ಬಿಟ್ರೆ ಅದನ್ನು ನಾವು ಎತ್ಕೊಳ್ಳೋವಂಥದ್ದು ತುಂಬ ಕಷ್ಟ ಆಗುತ್ತೆ. ಅಷ್ಟರಲ್ಲಿ ನಾವು ಎಲ್ಲನೂ ಎತ್ಕೊಳ್ಳೋ ಅಷ್ಟರಲ್ಲಿ ಅದು ಸೀದೋಗಿಬಿಟ್ಟಿರುತ್ತೆ. ಅದಕ್ಕೆ ಈ ಥರ ನಾವು ಫ್ರೈ ಮಾಡ್ಕೊಳ್ಳೋದು. ಇವಾಗ ಇಷ್ಟನ್ನು ಸಹ ನಾವು ಒಂದು ಪಾತ್ರೆಗೆ ಹಾಕ್ಕೊಂಡು ಒಂದು ತ್ರೀ ಮಿನಿಟ್ಸು ಅದನ್ನು ಆರಕ್ಕೆ ಬಿಡಬೇಕು. ನಂತರ ಅದಕ್ಕೆ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅಚ್ಚ ಖಾರದ ಪುಡಿನ ಹಾಕ್ಕೊಬೇಕು. ತುಂಬಾ ಸ್ಪೈಸಿ ಬೇಕು ಅಂದರೆ ಸ್ವಲ್ಪ ಜಾಸ್ತಿನೇ ಖಾರದ ಪುಡಿ, ನಾವು ಮನೇಲಿ ರೆಡಿ ಮಾಡ್ಕೊಳ್ಳೋ ಅಂತಹ ಖಾರದ ಪುಡಿನ ಹಾಕ್ಕೊಂಡ್ರೆ ಅಷ್ಟೊಂದು ಟೇಸ್ಟ್ ಬರೋಲ್ಲ. ಇದಕ್ಕೆ ಅಚ್ಚ ಖಾರದ ಪುಡಿನೇ ಹಾಕಬೇಕು. ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇದನ್ನು ತುಂಬಾ ಚೆನ್ನಾಗಿರುತ್ತೆ. ಕಾಫಿಗಾದರೂ ಅಷ್ಟೇ, ಸುಮ್ಮನೆ ಹಾಗೇ ತಿನ್ನೋದಕ್ಕೂ ಸಹ ತುಂಬಾ ಚೆನ್ನಾಗಿರುತ್ತೆ. ಅವಲಕ್ಕಿ ಕ್ವಾಂಟಿಟಿ ತುಂಬ ಕಡಿಮೆ ಆಯಿತು. ಇದಕ್ಕೆ ಬೇಕಾದರೆ ನಾವು ಖಾರ ಸಹ ರೆಡಿ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಬೋದು, ಅವಾಗ ಇನ್ನೂ ಚೆನ್ನಾಗಿರುತ್ತೆ. ಇವತ್ತಿನ ವಿಡಿಯೋದ ರೆಸಿಪಿ ಇದಾಗಿತ್ತು. ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿರೋ ನನ್ನ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.